ಗಣಪತಿ ದೇವನು ತ್ರಿಗುಣಾತೀತನು, ಪಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು, ಪಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು
ತ್ರಿಗುಣಾತೀತನು, ಪಣಿಪತಿ ಸೂತ್ರನು ದೇವರ ದೇವನು. ವ್ಯಾಸನೇ ಆಗಲಿ ಶೇಷನೇ ಆಗಲಿ, ವಾಣಿಪತಿಯ ಬ್ರಹ್ಮನೇ ಆಗಲಿ.
ವ್ಯಾಸನೇ ಆಗಲಿ ಶೇಷನೇ ಆಗಲಿ, ವಾಣಿಪತಿಯ ಬ್ರಹ್ಮನೇ ಆಗಲಿ.
ವ್ಯಾಸನೇ ಆಗಲಿ ಶೇಷನೇ ಆಗಲಿ, ವಾಣಿಪತಿಯ ಬ್ರಹ್ಮನೇ ಆಗಲಿ.
ವ್ಯಾಸನೇ ಆಗಲಿ ಶೇಷನೇ ಆಗಲಿ,
ವಾಣಿಪತಿಯ ಬ್ರಹ್ಮನೇ ಆಗಲಿ. ಗಣಪತಿ ಚರಿತೆಯ ಸಕಲಾರ್ಥವನು,
ಗಣಪತಿ ಚರಿತೆಯ ಸಕಲಾರ್ಥವನು,
ಗಣಪತಿ ಚರಿತೆಯ
ಸಕಲಾರ್ಥವನು, ಗಣಪತಿ ಚರಿತೆಯ ಸಕಲಾರ್ಥವನು ಭಾವಿಸಲಾರರು ಬೋಧಿಸಲಾರರು,
ಭಾವಿಸಲಾರರು ಬೋಧಿಸಲಾರರು. ಗಣಪತಿ ದೇವನು ತ್ರಿಗುಣಾತೀತನು, ಪಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು.
ಗುರು ಕೃಪೆ ಲಭಿಸಿರೆ ಶ್ರದ್ಧಾ ಭಕ್ತಿಯ,
ಗುರು ಕೃಪೆ ಲಭಿಸಿರೆ ಶ್ರದ್ಧಾ ಭಕ್ತಿಯ, ಅಂಕುರ ಬೆಳವುದು ಹೆಮ್ಮರವಾಗಿ,
ಅಂಕುರ ಬೆಳವುದು ಹೆಮ್ಮರವಾಗಿ.
ಗಣಪತಿ ಗಾದೆಯ
ಫಲ ನೀಡುವುದು, ಗಾದೆಯ ಫಲ
ಗಣಪತಿ ನೀಡುವುದು,
ಸಚ್ಚಿದಾನಂದದ ಅನುಭವವಾಗಿ, ಸಚ್ಚಿದಾನಂದ ಅನುಭವವಾಗಿ.
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು. ಗಂ ಗಣಪತಯೇ ನಮಃ. ಓಂ ಕೃತಿಸ್ತುಂಡ ಆಖ್ಯಾತೋ, ಓಂ ಕೃತಿಸ್ತುಂಡ ಆಖ್ಯಾತೋ, ಕರ್ಣೌ ಪಾಪ ನಿಬರ್ಹಣೌ, ಕರ್ಣೌ ಪಾಪ ನಿಬರ್ಹಣೌ, ಹಸ್ತೌ ಭಯಕರೌ ಯಸ್ಯ, ಹಸ್ತೌ ಭಯಕರೌ ಯಸ್ಯ, ಮಖಾಹಸ್ತಿನ ಮಾಶ್ರಯೇ, ಮಖಾಹಸ್ತಿನ ಮಾಶ್ರಯೇ. ಗಣಪತಿ ದೇವನಿಗೆ ಮಹಾಹಸ್ತಿ ಅನ್ನೋ ಹೆಸರು ಇದೆ. ಅವನ ಸೊಂಡಿಲು ಓಂಕಾರ ಅಂತ ಉಪನಿಷತ್ತುಗಳು ವರ್ಣಿಸಿವೆ. ಅವನು ಗಜಮುಖನಾಗಿರುವುದರಿಂದ ಯಾವಾಗಲೂ ಕಿವಿಗಳನ್ನು ಆಡಿಸ್ತಾ ಇರ್ತಾನೆ. ಆ ಕದಲಿಕೆ ಪಾಪಗಳನ್ನು ಹೋಗಿಸುತ್ತವೆ. ಅವನ ಕೈಗಳು ಭಯವನ್ನು ನಾಶ ಮಾಡಿ ಅಭಯವನ್ನು ನೀಡುತ್ತವೆ. ಅಂತಹ ಗಣಪತಿ ಸ್ವಾಮಿಯನ್ನು ಆಶ್ರಯಿಸುತ್ತಿದ್ದೀನಿ. ನಾವು ಭೃಗು ಮಹರ್ಷಿ ವಿಚಾರದನ್ನು ಹೇಳ್ಕೊಂಡು ಹೋಗ್ತಾ ಇದ್ವಲ್ವ, ಸೋಮಕಾಂತನ ಕಥೆಯನ್ನು ಹೇಳ್ತಾ ಇದ್ವಲ್ವ. ಆ ಮಹರ್ಷಿ ಸೋಮಕಾಂತ ಮಹಾರಾಜನಿಗೆ ಗಣೇಶ ಪುರಾಣವನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಓ ಮಹಾರಾಜ, ವೇದಗಳನ್ನು ವಿಭಾಗ ಮಾಡಿದವನು, ಮೂರು ಕಾಲಗಳ ಬಗ್ಗೆ ತಿಳಿದವನು, ಅಷ್ಟಾದಶ ಪುರಾಣಗಳನ್ನು, ಉಪಪುರಾಣಗಳನ್ನು, ಮಹಾಭಾರತವನ್ನು ರಚಿಸಿದವನೂ ಆದ ವೇದವ್ಯಾಸ ಮಹರ್ಷಿ ಒಂದು ದಿನ ತಾನು ಕಲಿತಿದ್ದೆಲ್ಲವನ್ನೂ ಮರೆತುಬಿಟ್ಟ ಇದ್ದಕ್ಕಿದ್ದ ಹಾಗೆ. ಅವನ ಪ್ರತಿಭೆ ಜಡವಾಗಿ ಹೋಯಿತು. ಎಷ್ಟೇ ಪ್ರಯತ್ನ ಪಟ್ಟರೂ ಅವನಿಗೆ ಒಂದೂ ಜ್ಞಾಪಕಕ್ಕೆ ಬರ್ತಾ ಇರಲಿಲ್ಲ. ಏನು ಮಾಡಬೇಕೋ ತೋಚಲಿಲ್ಲ. ಕಡೆ ಪಕ್ಷ ಯಾಕೆ ತನಗೆ ಹೀಗಾಯಿತು ಅನ್ನುವುದನ್ನಾದರೂ ತಿಳಿದುಕೊಳ್ಳೋಣ ಅಂದ್ಕೊಂಡು ಸತ್ಯಲೋಕಕ್ಕೆ ಹೋಗ್ತಾನೆ. ಬ್ರಹ್ಮದೇವನಿಗೆ ನಮಸ್ಕಾರ ಮಾಡಿ, ದೇವ, ನಾನು ವೇದಗಳಿಗೆ ವ್ಯಾಖ್ಯಾನ ರೂಪವಾಗಿ ಪುರಾಣಗಳನ್ನು ರಚನೆ ಮಾಡಿದೆ. ಅವುಗಳಲ್ಲಿ 4 ಆಶ್ರಮದವರೆಗೆ ಧರ್ಮಗಳು ಸುಲಭವಾಗಿ ಅರ್ಥವಾಗುವ ಹಾಗೆ ಬರೆಯಬೇಕು ಅಂದ್ಕೊಂಡೆ. ಆದರೆ ನನ್ನ ಬುದ್ಧಿ ಜಡವಾಗಿ ಬಿಟ್ಟಿದೆ. ಇದಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಮಾಡ್ತಾನೆ. ಬ್ರಹ್ಮದೇವನು ಓ ವ್ಯಾಸ ಮಹರ್ಷಿ, ಯಾವುದೇ ಕೆಲಸ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಅದರಿಂದ ಒಳ್ಳೆಯದಾಗುತ್ತೋ ಕೆಟ್ಟದ್ದಾಗುತ್ತೋ ಅನ್ನುವುದನ್ನು ಪರಿಶೀಲಿಸಬೇಕು. ಆಲೋಚಿಸದೇ ಮಾಡ್ತಕ್ಕಂಥ ಕೆಲಸ ಕೆಡುಕುಂಟಾಗುತ್ತಲ್ವ? ಅಷ್ಟೇ ಅಲ್ಲ, ಯಾವುದೇ ಕೆಲಸವನ್ನಾದರೂ ಸತ್ಯಬುದ್ಧಿಯಿಂದ, ಇದು ಚೆನ್ನಾಗಿ ನಾವು ಜ್ಞಾಪಕ ಇಟ್ಕೋಬೇಕು, ಸತ್ಯಬುದ್ಧಿಯಿಂದ ಯುಕ್ತಿಯಿಂದ ಕಾರ್ಯಸಾಧನೆಗೆ ಕೃಷಿ ಮಾಡಬೇಕು ನಾವು. ಅದು ಬಿಟ್ಬಿಟ್ಟು ನಾನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಅಹಂಭಾವ ಇರಬಾರ್ದು. ನಾನು ಮಾಡ್ತಾ ಇದ್ದೀನಿ, ಅದು ನನ್ನ ಒಂದು ಕ್ರಿಯೇಷನ್ನು, ನಾಂದೇ ಇದು ಪ್ರಾರಂಭ ಮಾಡ್ತಾ ಅನ್ಕೋಗ್ಬಾರ್ದು. ಅದನ್ನು ಮಾಡಿಸ್ತವನು ಪರಮಾತ್ಮನ ಅಂದಾಗ ನೀನು ಮುಂದಕ್ಕೆ ಮುಂದಕ್ಕೆ ಹೋಗುತ್ತೆ, ನಿನ್ನ ಬರಹ ಮುಂದಕ್ಕೆ ಹೋಗುತ್ತೆ, ಇದ್ರ ಹೋಗೋದಿಲ್ಲ. ಕಾರ್ಯಸಾಧನೆಗೋಸ್ಕರ ಇತರರ ವಿರುದ್ಧ ಸ್ಪರ್ಧಾತ್ಮಕವಾಗಿ ಶ್ರಮಿಸಬೇಕು ಅನ್ನುವ ಮಾತ್ಸರ್ಯ ಬುದ್ಧಿಯೂ ಇರಬಾರ್ದು. ಇನ್ನೊಬ್ಬರ ಮೇಲೆ, ಅವ್ರ ಮೇಲೆ ನಾವು ಮಾಡ್ತಾ ಇದ್ದೀವಿ, ಅವ್ರಿಗನ್ನ ಚೆನ್ನಾಗಿ ಮಾಡಬೇಕು ಅನ್ನೋ ಬುದ್ಧಿ ನಿಂಗೆ ಇರಬೇಕು. ಸ್ಪರ್ಧೆ ಇರಬಾರ್ದು. ನನ್ನ ಮುಂದೆ ಅವನು ಸೋಲಬೇಕು ಅನ್ನೋದಿರಬಾರ್ದು. ಈ ವಿಷಯ ನಿನಗೆ ಇನ್ನೂ ಚೆನ್ನಾಗಿ ಅರ್ಥವಾಗಬೇಕಾದ್ರೆ ಗರುಕ್ಮಂತನೇ ಒಳ್ಳೆಯ ಉದಾಹರಣೆ. ಗರುತ್ಮಂತ ಪ್ರಾರಂಭದಲ್ಲಿ ತಾನೇ ಅತಿಶಕ್ತಿವಂತ, ತನಗಿಂತ ಶಕ್ತಿವಂತರು ಇಲ್ಲವೇ ಇಲ್ಲ ಅಂತ ಗರ್ವಪಟ್ಟ. ಆದರೆ ಕೊನೆಗೆ ಶ್ರೀಹರಿಯ ಕೈಯಲ್ಲಿ ಅವಮಾನಿತನಾಗಿ ಅವನಿಗೆ ವಾಹನನಾದ. ದುರ್ಯೋಧನ ಪಾಂಡವರ ಮೇಲಿನ ಹಗೆತನವನ್ನು ಬೆಳೆಸಿಕೊಂಡು ಕೊನೆಗೆ ಇಡೀ ಕುರುವಂಶದ ನಾಶನಕ್ಕೆ ಕಾರಣನಾದ. ಪರಶುರಾಮನು ಸಹ ಹಗೆತನ ಬೆಳೆಸಿಕೊಂಡು ಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡಿ ಕೊನೆಗೆ ಬಾಧೆಪಟ್ಟ. ಆದ್ದರಿಂದ ನೀನು ಮೊದಲು ಗರ್ವ ಮಾತ್ಸರ್ಯಗಳನ್ನು ಬಿಟ್ಟುಬಿಡು. ಇವೆರಡು ಕಾರ್ಯ ವಿನಾಶಕ್ಕೆ ಮೂಲ ಕಾರಣ ಅನ್ನೋದನ್ನು ನೀನು ಗ್ರಹಿಸಬೇಕು. ನೀನು ಇದು ವಿನಾಶಕ್ಕೆ ಕಾರಣ ಅಂತ ಅನ್ನೋದು ಗೊತ್ತಾಗಬೇಕು. ಸಕಲ ಸೃಷ್ಟಿಗೆ ಗಣಪತಿಯೇ ಆದ್ಯ ದೇವ. ಶ್ರೀಹರಿ ಶಿವ ಹಾಗೂ ನನ್ನಿಂದ ಪ್ರಣವ ಸ್ವರೂಪವಾಗಿ ಧ್ಯಾನಿಸಲ್ಪಡ್ತಕ್ಕಂಥವನು ಆ ಗಣಪತಿ ದೇವನೇ. ನಾವೆಲ್ಲರೂ ಅವನ ಆಜ್ಞೆಯಂತೆ ನಡೆದುಕೊಳ್ತಾ ಇದ್ದೀವಿ. ನೀನು ವಿದ್ಯಾಗರ್ವದಿಂದ ಆ ಗಣಪತಿ ಪೂಜೆ ಮಾಡಲಿಲ್ಲ, ಅವನನ್ನು ಸ್ಮರಿಸಲಿಲ್ಲ. ಆದ್ದರಿಂದ ನಿನಗೆ ಈ ದುಸ್ಥಿತಿ ಬಂದಿದೆ. ಪ್ರತಿಯೊಂದು ಕೆಲಸದ ಪ್ರಾರಂಭದಲ್ಲಿ ಗಣಪತಿ ದೇವನನ್ನು ಯಾವಾಗಲೂ ಸ್ತುತಿ ಮಾಡಬೇಕು, ಅವನು ಧ್ಯಾನ ಮಾಡಬೇಕು. ಸ್ಮರಿಸಿದರೆ ವಿಘ್ನಗಳೆಲ್ಲವೂ ಕೂಡ ನಿವಾರಣೆ ಆಗಿಬಿಡುತ್ತವೆ. ಇಲ್ಲ ಅಂದರೆ ತುಂಬ ಕಷ್ಟಪಡಬೇಕಾಗತ್ತೆ. ಆದ್ದರಿಂದ ನಾವು ಯಾವುದೇ ಕೆಲಸ, ಚಿಕ್ಕದಾಗಲಿ ದೊಡ್ಡದಾಗಲಿ, ಯಾವ ಕೆಲಸ ಮಾಡಿದ್ರೂ ಕೂಡ ನಾವು ಗಣಪತಿ ಸ್ವಾಮಿಯನ್ನು ಸ್ಮರಿಸಿದರೆ ವಿಘ್ನಗಳೆಲ್ಲ ದೂರ ಆಗಿ ಆ ಗಣಪತಿಯು ಆನಂದರೂಪಿ, ಪರಬ್ರಹ್ಮ ಸ್ವರೂಪಿ. ಅವನಲ್ಲಿ ಶರಣು ಹೋಗು, ಅವನು ನಿನ್ನ ಕೋರಿಕೆಗಳನ್ನೆಲ್ಲ ನೆರವೇರಿಸ್ತಾನೆ ಅಂತ ಹೇಳ್ತಾನೆ. ವ್ಯಾಸ ಮಹರ್ಷಿ ಕೇಳಿದ, ಓ ದೇವ, ವಿಘ್ನಗಳನ್ನು ನಾಶ ಮಾಡುವ ಆ ವಿಘ್ನಾಧಿಪತಿ ಯಾರು? ಅವನು ಯಾವ ರೀತಿ ಇರ್ತಾನೆ? ಭಜ ಭಜ ಗಣಪತಿ ಮಭಯಕರಂ ನಿಜ ಸುಖ ರೂಪಿಣಿ. ಭಜ ಭಜ ಗಣಪತಿ ಮಭಯಕರಂ ನಿಜ ಸುಖ ರೂಪಿಣಿ ಮಮಿತ ವರಂ.
ಅಭಯಕರಂ ರೂಪಿಣಮಮಿತವರಂ ಭಜ ಭಜ ಗಣಪತಿ ಅಭಯಕರಂ
ನಿಜ ಸುಖ ರೂಪಿಣಿ
ರೂಪಿಣಮಮಿತವರಂ ಭಜ ಭಜ ಗಣಪತಿ
ಮಭಯಕರಂ ನಿಜ ಸುಖ ರೂಪಿಣಿ ಅಮಿತವರಂ
ನಿಜ ಸುಖ ರೂಪಿಣಮಮಿತವರಂ ಭಜ ಭಜ ಗಣಪತಿ ಅಭಯಕರಂ ನಿಜ ಸುಖ ರೂಪಿಣಮಮಿತವರಂ.
ಅಮಿತವರಂ. ಕತಿವಾ ಹ್ಯವತಾರಾಶ್ಚ ಕಿಂ ಕಿಂ ಕಾರ್ಯಂ ಚ ವೈ ಕೃತಂ. ಕಿಂ ಕಿಂ ಕಾರ್ಯಂ ಚ ವೈ ಕೃತಂ. ಪೂರ್ವಂ ಚ ಪೂಜಿತಃ ಕೇನ. ಪೂರ್ವಂ ಚ ಪೂಜಿತಃ ಕೇನ. ಕಸ್ಮಿನ್ ಕಾಲೇ ಸ್ಮೃತೋಪಿ ಚ. ಕಸ್ಮಿನ್ ಕಾಲೇ ಸ್ಮೃತೋಪಿ ಚ. ಇಷ್ಟಕ್ಕೂ ಅವನು ಇದುವರೆಗೆ ಯಾರ್ಯಾರನ್ನು ಅನುಗರಿಸಿದ್ದಾನೆ, ಯಾವ ಯಾವ ಅವತಾರಗಳನ್ನು ಎತ್ತಿದ್ದಾನೆ, ಯಾರಿಂದ ಪೂಜಿಸಲ್ಪಡ್ತಾ ಇದ್ದಾನೆ, ಯಾವ ಯಾವ ಕಾರ್ಯಗಳಲ್ಲಿ ಸ್ಮರಿಸಲ್ಪಟ್ಟಿದ್ದಾನೆ, ಆ ಕಥೆಗಳೆಲ್ಲ ನನಗೆ ಹೇಳಿ ಅಂತ ಪ್ರಾರ್ಥನೆ ಮಾಡ್ದ. ಆಗ ಸಾಕ್ಷಾತ್ ಬ್ರಹ್ಮದೇವ ಹೇಳ್ತಾ ಇದ್ದಾನೆ, ಓ ಮಹಾಮುನಿ, ಆಗಮದಲ್ಲಿ 7 ಕೋಟಿ ಗಣೇಶ ಮಂತ್ರಗಳು ಹೇಳಲ್ಪಟ್ಟಿವೆ. ಆಗಮದಲ್ಲಿ 7 ಕೋಟಿ ಇವೆಯಂತೆ. ಅವುಗಳ ರಹಸ್ಯಪೂರ್ಣವಾಗಿ ಸಾಂಬಶಿವನಿಗೆ ಮಾತ್ರವೇ ಗೊತ್ತವೆಲ್ಲ ರಹಸ್ಯಗಳು. ಅದರ ರಹಸ್ಯ ಪೂರ್ವ ಉತ್ತರಗಳೆಲ್ಲವೂ ಕೂಡ ಅವನಿಗೆ ಗೊತ್ತು. ನನಗೆ ಗೊತ್ತಿರತಕ್ಕಂಥದ್ದು ಅಲ್ಪ ಸ್ವಲ್ಪವಷ್ಟೇ. ಗಣಪತಿಯನ್ನು ಭಕ್ತಿಯಿಂದ ಉಪಾಸನೆ ಮಾಡುವವರಿಗೆ ಸಕಲವೂ ಸಿದ್ಧಿಯಾಗುತ್ತೆ. ಗಣಪತಿ ಉಪಾಸಕರಿಗೆ ಎಲ್ಲೂ ಯಾವ ಅಡ್ಡಿ ಆತಂಕಗಳು ಎದುರಾಗಲ್ಲ. ಅವರು ಸ್ವೇಚ್ಛೆಯಾಗಿ ಸಂಚರಿಸಬಲ್ಲವರಾಗ್ತಾ ಇದ್ದಾರೆ. ಅವರಿಗೆ ಎಂತಹ ವಿಘ್ನಗಳು ಉಂಟಾಗಲ್ಲ. ಗಣಪತಿಯನ್ನು ನಂಬಿ ಗಣಪತಿಯನ್ನು ಪೂಜಿಸದೆ ಇರತಕ್ಕಂಥವರು ಮುಖ ನೋಡಿದರೆ ಸಾಕು, ಎಲ್ಲ ಕೆಲಸಗಳು ಕೂಡ ಕೆಟ್ಟೋಗುತ್ತೆ, ಎಲ್ಲೂ ನಮ್ಮ ಕೆಲಸಗಳೇ ಆಗೋದಿಲ್ಲ. ಜೊತೆಗೆ ವಿಘ್ನಗಳು ಹಿಡಿದು ಪೀಡಿಸ್ತಾ ಇರುತ್ತವಂತೆ. ಗಣಪತಿ ಉಪಾಸಕರಿಗೆ ಮಾತ್ರ ಸಕಲ ಭೂತಗಳು ಸ್ವಾಧೀನವಾಗಿ ನಮಸ್ಕರಿಸ್ತಾ ಇರ್ತಾರೆ. ನಿನಗೆ ಏಕಾಕ್ಷರ ಗಣಪತಿ ಮಂತ್ರವನ್ನು ಉಪದೇಶ ಮಾಡ್ತಾ ಇದ್ದೀನಿ ಅಂತ ವ್ಯಾಸನಿಗೆ ಆ ಮಂತ್ರವನ್ನು ಉಪದೇಶ ಮಾಡಿ ಮತ್ತೆ ಹೀಗೆ ಹೇಳ್ತಾ ಇದ್ದಾನೆ. ಗಣೇಶನನ್ನು ಉಪಾಸನೆ ಮಾಡು, ಗಣಪತಿಯ ಅನುಗ್ರಹದಿಂದ ನಿನಗೆ ಭ್ರಾಂತಿ ತೊಲಗಿ ಹೋಗುತ್ತವೆ. ದಿವ್ಯಜ್ಞಾನ, ತ್ರಿಕಾಲಜ್ಞಾನ, ನಾನಾ ಗ್ರಂಥಗಳನ್ನು ರಚಿಸುವ ಶಕ್ತಿ ನಿನಗೆ ಉಂಟಾಗುತ್ತೆ. ಗಣಪತಿಯ ಉಪಾಸನೆಯಿಂದ ಸಂತಾನ ಪ್ರಾಪ್ತವಾಗುತ್ತೆ, ವಂಶಾಭಿವೃದ್ಧಿ ಉಂಟಾಗುತ್ತೆ, ಮಳೆ ಬೆಳೆಗಳು ಸಮೃದ್ಧಿ ಆಗುತ್ತವೆ, ಸಮಸ್ತ ಸಂಪದಗಳು ಲಭಿಸುತ್ತವೆ, ಕೊನೆಗಾಲದಲ್ಲಿ ಜ್ಞಾನ ಉಂಟಾಗುತ್ತೆ, ನಂತರ ಮೋಕ್ಷವೂ ಪ್ರಾಪ್ತವಾಗಿರುತ್ತದೆ ಅಂತ ಈ ಮಾತುಗಳನ್ನು ಕೇಳಿದ ವ್ಯಾಸ ಮಹರ್ಷಿಗೆ ಗಣಪತಿಯ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೊಳ್ಬೇಕು ಅನ್ನಿಸುತ್ತೆ. ಇನ್ನೂ ವಿವರವಾಗಿ ಹೇಳುವಂತ ಬ್ರಹ್ಮನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಆಗ ಬ್ರಹ್ಮದೇವನು ಒಂದು ಪುರಾತನ ಕಥೆಯನ್ನು ಹೇಳ್ತಾ ಇದ್ದಾನೆ. ವ್ಯಾಸ ಮಹರ್ಷಿ, ಹಿಂದೆ ಒಂದು ಸಲ ಪ್ರಳಯ ಸಂಭವಿತು. ಎಷ್ಟೋ ಪ್ರಳಯಗಳು ಒಂದು ಪ್ರಳಯದಲ್ಲಿ ಸಂಭವಿತು. ಅದರಿಂದ ಸಮಸ್ತ ಸೃಷ್ಟಿಯು ನೀರಲ್ಲಿ ಮುಳುಗಿ ಹೋಯಿತು. ಆಗ ಗಣಪತಿ ದೇವನೊಬ್ಬನೇ ಅತಿ ಸೂಕ್ಷ್ಮ ರೂಪದಲ್ಲಿ ಅಜ್ಞಾತವಾಗಿದ್ದ. ಬಳಿಕ ಕಾಲದ ನಂತರ, ಬಹಳ ಕಾಲದ ನಂತರ ಬಳಿಕ ಪ್ರಣವನಾದ ಹುಟ್ಟಿತು. ಅದರಿಂದ ಚತುರ್ಮುಖ ಬ್ರಹ್ಮ ಪ್ರಕಟವಾದ. ಅವನೇ ಶಬ್ದ ಬ್ರಹ್ಮನಾದ. ಆ ನಾದವೇ ಮಾಯಾವಿಕಾರವನ್ನು ಹೊಂದಿ ಗಜಾನನಾದ. ಆ ಗಣಪತಿಯಿಂದ ತ್ರಿಗುಣಗಳು, ತ್ರಿಗುಣಗಳಿಂದ ತ್ರಿಮೂರ್ತಿಗಳು ಉದ್ಭವಿಸಿದರು. ನಂತರ ಜಗತ್ತು ಹುಟ್ಟಿತು. ತ್ರಿಮೂರ್ತಿಗಳಿಗೆ ತಮ್ಮನ್ನು ಹುಟ್ಟಿಸಿದ ಗಣಪತಿ ದೇವನನ್ನು ನೋಡಬೇಕು ಅನ್ನಿಸ್ತು. ಅವರು ಆಕಾಶದಲ್ಲೂ ಭೂಮಿಯ ಕೆಳಭಾಗದಲ್ಲೂ ಹುಡುಕಾಡಿದರು. ಆದರೆ ಅಲ್ಲೆಲ್ಲೂ ಗಣಪತಿ ದೇವ ಕಾಣಿಸ್ಲಿಲ್ಲ. ಕೊನೆಗೆ ತಪಸ್ಸು ಮಾಡಿದರು. ಭೂಲೋಕಕ್ಕೆ ಆಗಮಿಸಿ ಒಂದು ಸರೋವರವನ್ನು ನೋಡಿದರು. ಅದರಲ್ಲಿ ಸ್ನಾನ ಮಾಡಿ ಹೊರಗೆ ಬರ್ತಾ ಇದ್ದಾಗ ಅವರಿಗೊಂದು ದಿವ್ಯವಾದ ತೇಜಸ್ಸು ಕಾಣಿಸ್ತು. ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.